ಕೋಣ ಮೂವಿಲಿ ಗೃಹಿಣಿಯಾಗಿ ನೀವು ಒಂದು ಆಕ್ಟ್ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಸೊ ರಿಯಲ್ ಲೈಫಲ್ಲಿ ಗೃಹಿಣಿಯಾಗಿ ಯಾವಾಗ ಇದ್ ಮಾಡ್ತೀರಾ ಹೇಳಿ?
ವರ್ಡ್
ಅದಿತೀನಿ.
ನಮ್ಮ ಯಾರೋ ಒಬ್ರು ಪರಿಚಯದವ್ರು ಹೇಳಿದ್ರು, ಈ ಒಂದು ಲುಕ್ನ ಅವ್ರು ನನ್ನನ್ನು ಫಸ್ಟ್ ಟೈಮ್ ನೋಡಿದ್ದು. ಆ್ಯಂಡ್ ಅಫ್ಕೋರ್ಸ್ ಇದೆಲ್ಲ ಒಂಚೂರು ಸೀನ್ಗೋಸ್ಕರ ಹೆದರ್ಕೊಂಡಿದ್ದೀವಿ ಎಲ್ಲ ಕಂಪ್ಲೀಟಾಗಿ. ಬಟ್ ಫಸ್ಟ್ ಲುಕ್ ನೀವೇನು ನೋಡ್ತಿರಲ್ಲ, ಅದು ತುಂಬ ನೀಟಾಗಿ ತುಂಬ ಕ್ಯೂಟಾಗಿ ನೀವು ಹೇಳ್ದಾಗೆ ಗೃಹಿಣಿ ಥರ ಕಾಣಿಸೋದು ಅವ್ರು ನನ್ನ ನೋಡಿದ್ದು ಫಸ್ಟ್ ಟೈಮ್. ಸೊ ನೋಡಿದ್ಮೇಲೆ ನಿನ್ಗೆ ಈ ಥರದ್ದೊಂದು ಭಾಗ್ಯ ಸಿಕ್ಕಿದೆ ಅಂತಂದಮೇಲೆ ಅದು ಆದಷ್ಟು ಬೇಗ ಸಿಗುತ್ತೆ ಅಂತ ಒಂದು ಆಶೀರ್ವಾದ ಮಾಡ್ಬಿಟ್ಟು ಹೋಗಿದ್ದಾರೆ. ಸೊ ಅವ್ರನ್ನ ಕೇಳೋಣ ಯಾವಾಗಾಗುತ್ತೆ, ಅವಾಗ ಯಾವಾಗ ಆಗುತ್ತಲ್ವಾ, ಅವಾಗ ನಾನು ನಿಮ್ಮೆಲ್ರಿಗೂ ಹೇಳ್ತೀನಿ.
ಓಕೆ.
ಯಾವ್ದನ ಪ್ರಪೋಸಲ್ ಬಂದಿತ್ತಾ ಮೇಡಮ್? ಅದು ಕೇಳ್ತಾ ಇರೋದು.
ಬರ್ತಾ ಇರುತ್ತೆ, ಅಂದರೆ ಫ್ಯಾಮಿಲಿಯಿಂದ ಆಗಿರಬಹುದು ಅಥವಾ ಯಾರಾದರೂ ಪರಿಚಯದವ್ರ ಥ್ರೂ ಆಗಿರ್ಬಹುದು, ಬರ್ತಾ ಇರುತ್ತೆ.
ರೀಸೆಂಟ್ ಆಗಿ. ಹೌದು.
ಏನು ಅದು ಇತ್ತೀಚೆಗೆ ಎಲ್ಲನೂ ಕಾಮನ್ನೇ ಆಗ್ಬಿಟ್ಟಿದೆ. ಎಲ್ಲೋ ನಾವು ಫಸ್ಟ್ PUC second PUC ಅಲ್ಲಿ ಇದ್ದಾಗ ಅಮ್ಮ ಹೆದರ್ತಾರೆ ಅಂತ ಇರ್ತಿತ್ತು, ಇಲ್ಲ ಅಪ್ಪ ಬೈತಾರೆ ಅಂತ ಇರ್ತಿತ್ತು, ನಮಗೆ ಹೆದರಿಕೆ ಇರ್ತಿತ್ತು. ಸೊ ಯಾವ ಪ್ರಪೋಸಲ್ನೂ ನಾವು ಡಿಸ್ಕಸ್ ಮಾಡೋದಾಗಿರ್ಬೋದು ಅಥವಾ ಒಪ್ಕೊಳ್ಳೋದಾಗಿರ್ಬೋದು ಡಿಫಿಕಲ್ಟ್ ಅಂತ ನನಗೆ ಅವಾಗ ಸಿಕ್ಕಾಪಟ್ಟೆ ಅನ್ಸೋದು. ಯಾಕಂದ್ರೆ ನಾನು ತುಂಬ ಅಮ್ಮಂಗೆ ಹೆದರ್ತೀನಿ. ಇನ್ನು ನಮ್ಮ ಅಪ್ಪಂಗೆ ಬೇಕಂದ್ರೂ ಒಂದು ಮಾತೇ ನಾನು ಹಿಂಗೆ ಮಾಡ್ತೀನಿ ಅಂತ ಹೇಳ್ಬಿಡ್ಬೋದು. ನಮ್ಮ ಅಮ್ಮಂಗೆ ಅಷ್ಟು ಸುಲಭಗೆಲ್ಲ ಹೇಳೋಕ್ಕಾಗಲ್ಲ. ನಮ್ಮಮ್ಮ ಆಮೇಲೆ ಏನು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ನನ್ನ, ನಿಮಗೆ ಗೊತ್ತಿಲ್ಲ. ಸೊ ನಾನು ತುಂಬ ಹೆದರ್ತೀನಿ. ಅಮ್ಮ ಏನು ಡಿಸೈಡ್ ಮಾಡ್ತಾರೋ ನಾನು ಅದನ್ನು ಆಕ್ಸೆಪ್ಟ್ ಮಾಡ್ಕೋತೀನಿ.
ಕೋಣ ಮೂವಿ ಸಕ್ಸಸ್ ಆದಾದ್ಮೇಲೆ ಸಿಹಿ ಸುದ್ದಿ ಕೊಡ್ತೀರಾ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀರಾ ಇಂಡೈರೆಕ್ಟ್ ಆಗಿ ಈಗ.
ಓಕೆ ಮ್ಯಾಮ್.
ನಾನು ಇಂಡೈರೆಕ್ಟ್ ಆಗೆಲ್ಲ ಏನು ಹೇಳಲ್ಲಪ್ಪ, ಏನೇ ವಿಷಯ ಇದ್ರೂ ಡೈರೆಕ್ಟ್ ಆಗಿ ಹೇಳ್ತೀನಿ. ಆ್ಯಂಡ್ ಕೋಣ ಸದ್ಯಕ್ಕೆ ನಮ್ಮ ಪ್ರೀತಿಯ ಒಂದು ವಿಷಯ. ಸೊ ಅದನ್ನ ಮಗು ಅಂತ ಅನ್ಕೋಬಹುದು, ಹಸ್ಬೆಂಡ್ ಅಂತ ಅನ್ಕೋಬಹುದು, ಲವರ್ ಅಂತ ಅನ್ಕೋಬಹುದು, ಏನ್ ಬೇಕಾದ್ರೂ ಅನ್ಕೋಬಹುದು. ಯಾಕಂದ್ರೆ ಈ ಒಂದಷ್ಟು ದಿನ ಕೋಣ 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 ಅಂತ ನಾವೆಷ್ಟು ಇನ್ವಾಲ್ವ್ಮೆಂಟ್ ಕೊಟ್ಟಿದ್ದೀವಿ, ಸಮಯ ಕಳೆದಿದ್ದೀವಿ, ದುಡ್ಡು ಹಾಕಿದ್ದೀವಿ, ಪ್ರತಿಯೊಂದೂ ನಮಗೆ ಒಂದು ಮೋಲ್ಡ್ ಮಾಡ್ತಾ ಇದೆ. ಅಂದ್ರೆ ಕೋಣ is R ನಮ್ಮ ಒಂದು ಪ್ರೀತಿ ಅನ್ನೋದನ್ನ ನಮಗೂ ಮನವರಿಕೆ ಮಾಡ್ಕೊಡ್ತಾ ಇದೆ, ನಮ್ಮ ಸುತ್ತಮುತ್ತ ಇರೋರ್ಗು ಮನವರಿಕೆ ಮಾಡ್ಕೊಡ್ತಾ ಇದೆ.
ಒಂದು ಕೂಡ
ಅದ್ರ ಜೊತೆಗೆ ಜನ ಕೂಡ ಹಾಗೆ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗೂ ಇದೆ. ಎಲ್ರಿಗೂ ಹಾಗೇನೆ, ನಮ್ಮ ಏನಂತಾರೆ ನಾವು ಬೆಳೆಸೋ ಅಂಥದ್ದು ಏನೇ ಆಗಿದ್ರು ನಮಗ್ ಮುದ್ದಾಗಿರುತ್ತದು. ಸೊ ಬೇರೆಯವ್ರಿಗೂ ಕೂಡ ಅಷ್ಟೇ ಮುದ್ದಾಗದ್ ಕಾಣಿಸ್ಲಿ, ಬೇರೆಯವ್ರು ಕೂಡ ಅದನ್ನ ಅಷ್ಟೇ ಮುದ್ದಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ನನ್ನ ಒಂದು ಆಸೆ. ಖಂಡಿತವಾಗ್ಲೂ ಅದಾಗ್ಲಿ.
ಮ್ಯಾಮ್, ಇನ್ನೊಂದು ಏನಂತಂದ್ರೆ, ಸೊ ನಾವು ಒಂದು ಸೀಕ್ವೆನ್ಸ್ ನೋಡಿದ್ವಿ. ಸೊ ನೀವು ಎಲ್ಲಾದ್ರೂ ಆಕ್ಟಿಂಗ್ ಕಲ್ತಿದ್ರಾ ಇಲ್ವಾ ಅನ್ನೋದು.
ಅವ್ರ ಮಮ್ಮಿ ಬರ್ತಡೆ ಹಂಗೆ ಕೇಳಿ ಇವತ್ತಾ?
ಹಾಗೆ ಬೇಸಿಕ್ಲಿ ಇದು ಓವರ್ the years experience ಅಲ್ಲಿ ಬರುತ್ತೆ. ಮೊದಲು ಇದೇ ಸೀಕ್ವೆನ್ಸ್ನ ನನಗೆ ಒಂದು 5-6 ವರ್ಷಕ್ಕೆ ಬರ್ತಿತ್ತೇನೋ, ಬಟ್ ಇನ್ನೊಂದು ಸ್ವಲ್ಪ ಹಿಂದೆ ಹೋದ್ರೆ, ಅಂದ್ರೆ ನಾವು ಎಂಟರ್ ಆಗಂತ ಟೈಮ್ಗೆ ಹೋದ್ರೆ ಅದೆಲ್ಲ ಬರ್ತಿರ್ಲಿಲ್ಲ. ಆ್ಯಂಡ್ ಓವರ್ the years ಒಂದಷ್ಟು ಪ್ರಾಜೆಕ್ಟ್ಗಳನ್ನ ಮಾಡಿ ಒಂದಷ್ಟು ಪಾತ್ರಗಳನ್ನ ಮಾಡಿದಾಗ ಫಸ್ಟ್ ಫಸ್ಟ್ ಫನಿಯಾಗೇನೆ ಕಾಣಿಸುತ್ತೆ, ಬಟ್ ಸೀರಿಯಸ್ನೆಸ್ ನಮಗೆ ಗೊತ್ತಾದಾಗ ನಾವು ಪಾತ್ರಕ್ಕೆ ಒಂದಷ್ಟು ಇನ್ವಾಲ್ವ್ಮೆಂಟ್ನ ಇದ್ದು ನಾವೇನು ವರ್ಕ್ ಮಾಡ್ತೀವಿ, ಆ್ಯಕ್ಟಿಂಗ್ ಅಂತ ನಾವೇನು ಅಂತೀವಿ, that is actually a lot to do. Normal ಆಗಿ ಅದನ್ನ ಮಾಡೋಕ್ಕಾಗಲ್ಲ. ಇನಿಷಿಯಲ್ ಡೇಸಲ್ಲಿ ನಾನು ಏನು ಮಾಡ್ತಿದ್ದೆ ಅಂತಂದರೆ, ಯಾವುದಾದ್ರೂ ಆಡಿಷನ್ ಅಥವಾ ಏನಾದರೂ ಒಂದು ಲುಕ್ ಟೆಸ್ಟು ಅಂತ ಇದ್ದಾಗ, ಈ ಓಂ ಶಾಂತಿ ಓಂ ಅಲ್ಲಿ ದೀಪಿಕಾ ಪಡ್ಕೊಂಡು ಅವ್ರು ನಗ್ತಾರೆ ಗೊತ್ತಾ ಅಂತ, ಹಂಗೆಲ್ಲ ನಕ್ಕೊಂಡು ವಾಪಸ್ ಬರ್ತಾ ಇದೆ. ಬಟ್ that is real. ಹಂಗೆ ಆಗುತ್ತೆ ನಮ್ಗೆ ಎಕ್ಸ್ಪೀರಿಯನ್ಸ್. ಏನಕ್ಕೆ ಅಂತಂದ್ರೆ, ಏನು ಫನ್ನಿಯಾಗಿ ಕೇಳ್ತಾ ಇದಾರಲ್ಲ ಅಂತ ಅನ್ಸುತ್ತೆ, ಹಂಗೆಲ್ಲ ಅನ್ಸುತ್ತೆ. Because sudden sudden ಆಗಿ ನಾವು ನಗ್ನಗ್ತಾ ಇರ್ತೀವಿ, ನಗ್ನಗ್ತಾ ಇರುವಂಥ ಸಂದರ್ಭದಲ್ಲಿ ಬಂದ್ಬಿಟ್ಟು ಅಳೋ ಸೀಕ್ವೆನ್ಸ್ ಮಾಡು ಅಂತಾರೆ. ಸೊ ಅದೊಂದು ಡೈಲಾಗ್ ಕೊಟ್ಟಾಗ ಮಾತು ಬಂದ್ರೆ ಎಮೋಷನ್ ಬರಲ್ಲ, ಎಮೋಷನ್ ಬಂದ್ರೆ ಮಾತು ಬರಲ್ಲ, ಈ ಥರದ್ದಾಗುತ್ತೆ.
ಹೌದು.
ಬಟ್ ಒಂದಷ್ಟು ಟೈಮ್ ನಾವು ಒಂದಷ್ಟು ಪಾತ್ರಗಳನ್ನ ಮಾಡ್ತಾ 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 ನಮ್ಮ ಇನ್ವಾಲ್ವ್ಮೆಂಟ್ ಹೆಚ್ಚಾಗ್ತಾ ಆಗ್ತಾ, ಎಕ್ಸ್ಪೀರಿಯನ್ಸ್ ಚೆನ್ನಾಗಾಗ್ತಾ, ಪ್ರಾಬಬ್ಲಿ ನಿಮಗೆ ಇಷ್ಟ ಆಗೋ ಹಾಗೆ ಅಥವಾ ನಾವು ಆ್ಯಕ್ಟ್ ಮಾಡ್ತಿರೋದು ಆ್ಯಕ್ಟ್ ಮಾಡ್ತಾ ಇಲ್ಲ, ರಿಯಲ್ ಆಗಿ ಆಗ್ತಿದೆ ಅನ್ನೋ ರೀತಿಯಾದ ಒಂದು ಫೀಲ್ನ ತಂದ್ಕೊಡುತ್ತೆ.
ಓಕೆ.
ಮೇಡಮ್ ಇವತ್ತು ನಿಮ್ಮ ತಾಯಿ ಬರ್ತಡೇ ಅಂತ ಅಂದ್ಬಿಟ್ಟು ಕೇಳ್ಪಟ್ವಿ.
ನಾನೆಲ್ಲೋ ಏನೋ ಕಲ್ತಿಲ್ಲ.
ಸೊ ಹಂಗಾಗಿ ಯಾವ ತರ ಪ್ರಿಪ್ರೇಷನ್?
ಯೂಶಲಿ ನಾನು ನಮ್ಮ ತಾಯಿಯ ಬರ್ತ್ಡೇ ದಿನ ಎಲ್ಲೂ ಹೋಗಲ್ಲ. I make sure that ನಾನು ಮನೆಯಲ್ಲಿ ಇರ್ತೀನಿ, ಅವ್ರನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಅಥವಾ ಏನಾದರೂ ಒಂದು ಗ್ಯಾದರಿಂಗ್ ಆಯಿತು ಅಂತಂದರೆ, ಪಾರ್ಟಿ ಸಣ್ಣ ಪುಟ್ಟದೇನಾದರೂ ನಮ್ಮ ಫ್ಯಾಮಿಲಿ ಗ್ಯಾದರಿಂಗ್ ಅಂತ ಅಲ್ಲಿ ಜೊತೆನಲ್ಲೇ ಇರ್ತೀವಿ. ಬಟ್ ಅಮ್ಮನ ಬರ್ತ್ಡೇನು ಬಿಟ್ಟು ನಾವಿಲ್ಲಿ ಬಂದಿದ್ದೀವಿ ಅಂತಂದರೆ, this is really very important. And ಆಗಲೇ ಹೇಳಿದಾಗೆ ಇವತ್ತು ನನ್ನ last day of shoot. So ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಅದ್ರ ಜೊತೆಗೆ ಇನ್ನು ಯಾವತ್ತೋ ಒಂದು ದಿವಸ ಮಾಡೋಣ ಅನ್ನೋಷ್ಟು ನಮಗೆ ಸಮಯ ಕೂಡ ಇಲ್ಲ. And we want to finish it as early as possible. ನಾವು ಎಷ್ಟು ಬೇಗ ಮುಗಿಸ್ತೀವೋ ಅಷ್ಟು ಬೇಗ ನಿಮ್ಮೆಲ್ಲರ ಮುಂದೆ ಬರ್ತೀವಿ ಅನ್ನೋ ಒಂದು ಆಸೆ. ನಿಮ್ಮೆಲ್ಲರ ಹಾರೈಕೆ ನಮ್ಮನ್ನು ಚೆನ್ನಾಗಿ ಕಾಪಾಡಲಿ. ಅಮ್ಮನ ಆಶೀರ್ವಾದ ಇದ್ದೇ ಇರುತ್ತೆ. I love you, Mom. I wish you a very happy birthday. ಯಾವಾಗಲೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ನನ್ನ ಒಂಚೂರು ಬೈಯೋದು ಕಡಿಮೆ ಮಾಡಿ, ಆಗಾಗ ಬೇಜಾರು ಮಾಡ್ಕೊಳ್ಳೋದು ಕಡಿಮೆ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ವರ್ಕ್ is life. ವರ್ಕ್ಗೆ ಕೊಡುವಂಥ ಪ್ರಾಮುಖ್ಯತೆ ನಾವು ಲೈಫ್ನಲ್ಲಿ ಬೇರೆ ಯಾರಿಗೂ ಕೊಡಲ್ಲ. ಬಟ್ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. ಯಾಕೆ ಅಂತಂದರೆ you are the most important person in my life, and ನನಗೆ ಲೈಫ್ನಲ್ಲಿ ಏನಾದರೂ ಒಂದು ಇಂಪಾರ್ಟೆಂಟ್ ಅಂದರೆ ಅದು ಅಮ್ಮ, ನೀವು ಮಾತ್ರ. ಸೊ ಅಮ್ಮ, ಹ್ಯಾಪಿ ಬರ್ತ್ಡೇ ಒನ್ಸ್ ಅಗೇನ್. ಆದಷ್ಟು ಬೇಗ ಬರ್ತೀವಿ. And tomorrow let's celebrate. We are all very happy. ನಿಮ್ಮ ಬರ್ಡೇ ನಾವು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. You will be very happy.
Okay madam, ನಿಮ್ಮ ಕೋಣ ಮೂವಿ ಸಕ್ಸಸ್ ಆಗ್ಲಿ ಅಂತ ಅಂದ್ಬಿಟ್ಟು ನಮ್ಮ ಕಡೆಯಿಂದ ಬೇಡ್ಕೋತೀವಿ.
Thank you ಅಮ್ಮ.
You, thank you, thank you so much.
ಬೇಗ ತೆರೆ ಮೇಲೆ ಬರಲಿ.
ನಿಮ್ಮೆಲ್ಲರ ಆಶೀರ್ವಾದ ಇದ್ದಾಗ ಡೆಫಿನೆಟ್ಲಿ ಅದು ಸಕ್ಸಸ್ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಆ್ಯಂಡ್ ನನ್ನ ಮೇಲೆ ಪ್ರೀತಿ ಇದ್ರು, ನನ್ನ ಮೇಲೆ ಬೇಜಾರಿದ್ರು, ನನ್ನ ಮೇಲೆ ಕೋಪ ಇದ್ರು, ಏನೇ ಇರಲಿ, ಸಿನಿಮಾ ಅಂತ ಬಂದಾಗ ನಿಮಗೇನು ಅನ್ಸುತ್ತೋ ಅದನ್ನ ನೀವು ನೋಡಿ. ಯಾವುದೇ ಸಿನಿಮಾ ಆದರೂ ಸರಿ, ನಮ್ಮ ಸಿನಿಮಾ ಅಂತ ಮಾತ್ರ ನಾನು ಹೇಳಲ್ಲ, ಯಾವುದೇ ಸಿನಿಮಾ ಆದರೂ ಸರಿ, ಅದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋಕ್ಕಿಂತ ಮುಂಚೆ ನೀವು ಕಣ್ಣಾರೆ ನೋಡಿ. ಆ್ಯಂಡ್ ಇತ್ತೀಚೆಗೆ ನನಗೆ ತುಂಬ ಡಿಸ್ಟರ್ಬ್ ಆಗ್ತಾ ಇರುವಂಥ ಒಂದು ವಿಷಯ ಅಂತಂದರೆ ಈ ಪೈರಸಿ ಫಾರ್ಮ್ಯಾಟಲ್ಲಿ ನೋಡ್ತಿರುವಂಥದ್ದು. ನಾವು ಒಂದಷ್ಟು ಎಫರ್ಟ್ ಹಾಕಿ, ಅಷ್ಟು ದುಡ್ಡು ಹಾಕಿ, ಅಷ್ಟು ಜನರನ್ನ ಸೇರಿಸಿ ಒಂದು ಸಿನಿಮಾನ ಮಾಡ್ತೀವಿ. ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ, OTT ಕಾಯ್ಬೇಡಿ. ಅದ್ರ ಜೊತೆಗೆ ಇನ್ನೊಂದು ಮಾತೇನಂತಂದ್ರೆ, ಈ ಯಾರೋ ಒಬ್ರು ಕಳ್ತನದಿಂದ ಒಂದು ರೆಕಾರ್ಡ್ ಮಾಡ್ಬಿಟ್ಟು ಅದನ್ನ ರಿವೀಲ್ ಮಾಡ್ತಾರೆ. ದಯವಿಟ್ಟು ಆ ರೀತಿ ನೋಡಬೇಡಿ. ನಾವೇನೋ ಒಂದು ಎಫರ್ಟ್ ಹಾಕಿರ್ತೀವಿ, ಆ ಎಫರ್ಟ್ ಒಂದು ಸಣ್ಣ ಮರ್ಯಾದೆ, ಒಂದು ಸಣ್ಣ ಪ್ರೀತಿ, ನಿಮ್ಮ ಒಂದು ಆಶೀರ್ವಾದ ಯಾವಾಗ್ಲೂ ಇರಲಿ. Thank you so much. ದಯವಿಟ್ಟು ಎಲ್ಲ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ.
Thank you madam.
Thank
Thank you, thank you.
Thank you.
you, thank you.